ವೀಕ್ಷಕರೇ ಕಟಕ ರಾಶಿಯವರ ತಕ್ಷಣ ಯಾವತ್ತಿಗೂ ಕೂಡ ಜೀವನದಲ್ಲಿ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸಿರತಕ್ಕಂಥದ್ದು ಜೀವನದಲ್ಲಿ ಅನೇಕ ಏರಿಳಿತಗಳನ್ನ ಅನುಭವಿಸಿ ಒಂದು ಒಳ್ಳೆಯ ಹಂತಕ್ಕೆ ಬಂದು ನಿಂತಿರತಕ್ಕಂಥದ್ದು ಬಂದಿರುವಂತಹ ದಾರಿ ಅನುಭವಿಸಿರುವಂತಹ ಜೀವನ ಸಾಮಾನ್ಯದ್ದಲ್ಲ ಬಹಳಷ್ಟು ಜೀವನದಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು ಇದೆಯಲ್ಲ ನಿಮ್ಮ ಜೀವನದಲ್ಲಿ ಅಗಾಧವಾಗಿರತಕ್ಕಂಥ ಎಕ್ಸ್ಪೀರಿಯೆನ್ಸು ಅನುಭವ ನಿಮ್ಮ ಜೀವನದ ಪಾಠವೇ ನಿಮಗೆ ಕಲಿಸಿ ಕೊಟ್ಟಿರುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗಿರತಕ್ಕಂಥ ವಿಚಾರ ಜೊತೆಗೆ ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಕಟಕರಾಶಿಯವರ ತಕ್ಷಣ ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ಬುದ್ಧಿವಂತರು ವಿಚಾರವಂತರು ಜೊತೆಗೆ ಯಾವಾಗಲೂ ಏನಾದ್ರೂ ಒಂದು ಕೆಲಸ ಮಾಡ್ತಕ್ಕಂಥದ್ದು ಚಟುವಟಿಕೆಯಿಂದ ಲವಲವಿಕೆಯಿಂದ ಇರ್ತಕ್ಕಂಥದ್ದು ಕಟಕ ರಾಶಿಯವರ ಒಂದು ಗುಣ ಸ್ವಭಾವ ಆಗಿರ್ತಕ್ಕಂಥದ್ದು ವಿಶ್ರಾಂತಿ ಇಲ್ಲದೆ ಕೆಲಸದ ಕಡೆ ಹೆಚ್ಚಿನ ಪರಿಶ್ರಮವನ್ನ ಕೊಟ್ಟು ಕೆಲಸವನ್ನ ಕೆಲಸಕ್ಕೆ ಹೆಚ್ಚಿನ ಒತ್ತು ಕೊಡುವಂಥದ್ದು ಸಮಯ ಕೊಡುವಂತಹದ್ದು ಕಟಕ ರಾಶಿಯವರ ಒಂದು ಗುಣ ಸ್ವಭಾವ ಆಗಿದೆ ಇನ್ನು ಜೀವನದಲ್ಲಿ ಒಂದು ಕಡೆ ನಿಲುಗಡೆ ಅನ್ನುವಂಥದ್ದಿಲ್ಲ ನಿಮ್ಮ ಜೀವನದಲ್ಲಿ ಸದಾ ತಿರುಗಾಟ ಹಲದಾಟ ಓಡಾಟ ಒಂದು ಸಮಸ್ಯೆ ತಪ್ಪಿದ್ರೆ ಮತ್ತೊಂದು ಒಂದು ಜವಾಬ್ದಾರಿ ತಪ್ಪಿದ್ರೆ ಮತ್ತೊಂದು ಒಂದು ಕೆಲಸ ತಪ್ಪಿದ್ರೆ ಮತ್ತೊಂದು ಈ ತರ ನಿರಂತರವಾಗಿ ನಿಮ್ಮ ಜೀವನ ಹರಿಯುವಂತ ನದಿ ಇದ್ದ ಹಾಗೆ ಹೌದು ಅಲ್ವೋ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ ಜೊತೆಗೆ ಹೃದಯವಂತರು ಈ ಕಟಕರಾಶಿಯವರ ತಕ್ಷಣ ಯಾರಿಗೋ ಏನೋ ಪ್ರಾಬ್ಲಮ್ ಆಯ್ತು ತೊಂದರೆ ಆಯ್ತು ಅಂದ ತಕ್ಷಣ ಸ್ಪದಾ ಸದಾ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ಬೋದು ಇನ್ನು ಸದಾ ಇತರರಿಗೆ ಉಪಕಾರ ಮಾಡತಕ್ಕಂತ ಮನೋಭಾವ ಅಹ್ ರೂಢಿಸಿಕೊಂಡಿರ್ತಕ್ಕಂಥದ್ದು ಮನೋಭಾವ ಉಳ್ಳಂತಹ ವ್ಯಕ್ತಿಗಳು ಜೊತೆಗೆ ಹೊರಗಿನ ಕಾರ್ಯಗಳಿಗಿಂತ ಈ ಮನೆ ಕಾರ್ಯಗಳು ಸಮಾಜದ ಕಾರ್ಯಗಳು ಜೊತೆಗೆ ಈ ಹೊರಗಿನ ಕಾರ್ಯಗಳಿಗೆ ಎಷ್ಟು ಮಹತ್ವ ಕೊಡ್ತಾರೆ ಮನೆ ಕಾರ್ಯಗಳಿಗೂ ಮನೆ ಕಾರ್ಯಗಳಿಗೆ ಎಷ್ಟು ಒತ್ತು ಕೊಡ್ತಾರೆ ಹೊರಗಿನ ಕಾರ್ಯಗಳಿಗೂ ಅಂದ್ರೆ ಎಲ್ಲರನ್ನ ಎಲ್ಲವನ್ನ ಸಮಾನವಾಗಿ ಕಾಣತಕ್ಕಂತಹ ವ್ಯಕ್ತಿ ಅಂತ ಹೇಳ್ಬೋದು ಈ ಈ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನ ಗಳಿಸಿರ್ತಕ್ಕಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು ಇನ್ನು ಕೆಲಸದಲ್ಲಿ ಹೆಚ್ಚು ಆಸಕ್ತಿ ಇರುತ್ತೆ ಈ ವೇದಾಂತದ ಕಡೆ ಈ ವೇದ